ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ಮತ್ತೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನೀವೆಲ್ಲ ತಮ್ನೇಲಲ್ಲಿ ನೋಡಿರ್ತೀರ. ಇವತ್ತು ಟೆಂಪಲ್ ಸ್ಟೈಲಲ್ಲಿ ಒಂದು ಪುಳಿಯೋಗರೆ ಪೌಡ್ರು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದನ್ನು ನಾನು ಒಂದೊಂದನ್ನೇ ಹೇಳ್ತಾ ಹೋಗ್ತೀನಿ. ಬೇಕಂದರೆ ನೀವು ನೋಟ್ ಮಾಡ್ಕೋಬೋದು, ಇಲ್ಲ ಅಂದರೆ ನಾನು ಅದರ ಅಳತೆನ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಅದರಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇವಾಗ ಬನ್ನಿ, ನಾನು ಒಂದು ಬೌಲ್ ಅಳತೆ ಇಟ್ಕೊಂಡಿದ್ದೀನಿ, ಜಾಮೂನ್ ಬೌಲು, ಅದ್ರ ಪ್ರಮಾಣದಲ್ಲಿ ತೋರಿಸ್ತೀನಿ. ಮುಕ್ಕಾಲು ಬಟ್ಲಷ್ಟು ಧನಿಯಾ, ಐವತ್ತು ಗ್ರಾಮು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಗಿಟ್ಕು ಕೊಬ್ಬರಿ, ಅರ್ಧ ಬಟ್ಲು ಕಡಲೆಬೇಳೆ, ಅರ್ಧ ಬಟ್ಲು ಕಡಲೆ ಬೀಜ, ಕಾಲು ಬೌಲಷ್ಟು ಜೀರಿಗೆ, ಕಾಲು ಬಟ್ಲು ಎಳ್ಳು, ಕಾಲು ಬಟ್ಲು ಮೆಣಸು, ಕಾಲು ಬಟ್ಲು ಸಾಸಿವೆ, ಹಾಗೆ ಕಾಲು ಬೌಲು ಮೆಂತ್ಯ. ಇದಿಷ್ಟು ತೊಗೊಂಡಿದ್ದೀನಿ. ಇವಾಗ ಒಂದೊಂದನ್ನೇ ಹುರಿತಾ ಹೋಗೋಣ. ಫಸ್ಟು ಬಾಂಡಿನ ಫಸ್ಟು ಒಂದು ಸಲ ಬಿಸಿ ಮಾಡ್ಕೋಬೇಕು ಸ್ವಲ್ಪ. ಅದಾದಮೇಲೆ ಧನಿಯಾ ಹಾಕಿ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಧನಿಯಾ ನೋಡಿ ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ, ನಿಮಗೆ ಅದ್ರದ್ದು ಅರೋಮಾ ಬರುತ್ತೆ, ನೋಡಿಬಿಟ್ಟು ತೆಗಿಬೇಕಾಗತ್ತೆ. ಫ್ಲೇಮ್ ಮಾತ್ರ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡಬೇಡಿ. ನೆಕ್ಸ್ಟ್ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದಕ್ಕೆ ಅರ್ಧ ಸ್ಪೂನಷ್ಟು ಅಡುಗೆ ಎಣ್ಣೆ ಸೇರಿಸಿದ್ದೀನಿ. ಇವಾಗ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು, ಮೆಣಸಿನ್ಕಾಯಿ ಎಲ್ಲ ದಪ್ಪ ಆಗಿದೆ. ಸೊ ಹಿಂಗಾದರೆ ಅದು ಆಗಿದೆ ಅಂತ ಅರ್ಥ. ಅದನ್ನು ತೆಗೆದಿಟ್ಕೊಳ್ಳೋಣ. ಅದಾದಮೇಲೆ ನಾನು ನೆಕ್ಸ್ಟ್ ಇಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಕಪ್ಪು ಎಳ್ಳು ಕೂಡ ಹಾಕ್ಕೋಬೋದು. ಅದಾದಮೇಲೆ ಕಡಲೆ ಬೀಜ, ಕಡಲೆ ಬೀಜ ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಹುರಿಬೇಕು. ನೆಕ್ಸ್ಟು ಜೀರಿಗೆ, ಜೀರಿಗೆ ಕೂಡ ಅಷ್ಟೇ ತುಂಬ ಕಡಿಮೆ ಉರಿಲಿ ಹುರಿಬೇಕಾಗತ್ತೆ. ಯಾಕಂದರೆ ಇವೆಲ್ಲ ಬೇಗ ತಳ ಹಿಡಿದ್ಬಿಡತ್ತೆ, ಸೀಯುತ್ತೆ, ಆ ಥರ ಎಲ್ಲ ಆಗತ್ತೆ. ಅದಕ್ಕೆ ಆ ಥರ ಮಾಡಬೇಡಿ, ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ನೆಕ್ಸ್ಟು ಮೆಣಸು, ಮೆಣಸು ಕೂಡ ಅಷ್ಟೇ ದಪ್ಪ ಆಗತ್ತೆ, ಆವಾಗ ಗೊತ್ತಾಗತ್ತೆ ನಿಮ್ಗೆ ಆಗಿದೆ ಅಂತೇಳಿ. ಅದಾದಮೇಲೆ ನೆಕ್ಸ್ಟು ನಾನು ಮೆಂತ್ಯ ಹಾಕಿದ್ದೀನಿ. ಮೆಂತ್ಯ ನೋಡ್ಬೋದು ನೀವು, ಕಲರ್ ಕೂಡ ಚೇಂಜ್ ಆಗಿದೆ. ಲಾಸ್ಟಲ್ಲಿ ಸಾಸಿವೆ, ಸಾಸಿವೆ ಅಂತೂ ಎಲ್ರಿಗೂ ಗೊತ್ತಾಗತ್ತೆ, ಯಾಕಂದರೆ ಅದು ಒಲೆ ಮೇಲೆ ಹಾಕ್ತಿದ್ದಂಗೆ ಚಿಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಗಿದೆ ಅಂತ ಅರ್ಥ. ನೆಕ್ಸ್ಟು ನಾನು ಕಡಲೆಬೇಳೆ ಇಟ್ಕೊಂಡಿದ್ದೀನಿ. ಕಡಲೆಬೇಳೆನ ತುಂಬ ಕಡಿಮೆ ಉರಿಲಿ ನಿಧಾನ ಹುರಿಬೇಕು. ಫ್ಲೇಮ್ ಜಾಸ್ತಿ ಮಾಡಿದ್ರೆ ಫುಲ್ ಕಪ್ಪಾಗಿಬಿಡತ್ತದು, ಆವಾಗ ಒಳಗಡೆ ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಕಪ್ಪಾಗೋಗಿರುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಲಾಸ್ಟಲ್ಲಿ ನಾನು ಕೊಬ್ಬರಿ, ಕೊಬ್ಬರಿ ನೀವು ಬೇಕಂದರೆ ತುರಿದ್ಬಿಟ್ಟು ಕೂಡ, ಕೊಬ್ಬರಿ ತುರಿಯೋ ಮಣೆ ಬರುತ್ತಲ್ಲ ಅದರಲ್ಲಿ ತುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ಇಲ್ಲ ಮಿಕ್ಸಿಗೆ ಹಾಕೋದಲ್ವಾ ಅಂತೇಳಿ ಚಿಕ್ಕ ಚಿಕ್ಕದಾಗಿ ಪೀಸ್ ಕೂಡ ಮಾಡಿಕೊಂಡು ಅದನ್ನು ಕೂಡ ಕೆಂಪಗೆ ಹುರ್ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಕರಿಬೇವು, ಒಂದು ಇಡಿಯಷ್ಟು ಕರಿಬೇವನ್ನ ಹಾಕಿ ಅದು ಕೂಡ ಗರಿ ಗರಿ ಆಗೋಷ್ಟು ಹುರಿಬೇಕಾಗತ್ತೆ. ಇವಾಗ ನೋಡಿ, ಇದಿಷ್ಟೇ ಪದಾರ್ಥಗಳು ಬೇಕಾಗಿರೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫಸ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ನೀವು ಎಲ್ಲವುದನ್ನು ಒಟ್ಟಿಗೆ ಮಿಕ್ಸಿ ಮಾಡಬೇಕು, ಏಕೆಂದರೆ ಬೇರೆ ಬೇರೆ ಮಾಡೋಕ್ಕೋದ್ರೆ ಅದು ಒಂದೊಂದು ಫ್ಲೇವರ್ ಒಂದೊಂದು ಸೈಡ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಸೊ ನಾನಿಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಇದೇ ಮೆಥಡಲ್ಲಿ ಮಾಡ್ಕೊಳ್ಳಿ, ನೀಟಾಗಿ ಬ್ಲೆಂಡ್ ಆಗತ್ತೆ. ನಾನಿಲ್ಲಿ ಫುಲ್ ಫೈನ್ ಪೌಡರ್ ಮಾಡಿಲ್ಲ, ತರಿ ತರಿ ಮಾಡಿದ್ದೀನಿ. ಇದನ್ನು ನಾವು ಸೈಡಲ್ಲಿ ಇಟ್ಕೊಂಡು ಉಳಿದಿದ್ದು ಹಾಕ್ಕೊಂಡು ಮಿಕ್ಸಿ ಮಾಡಬೇಕು. ಏಕೆಂದರೆ ಒಂದೇ ಸಲ ನಾವು ಫೈನ್ ಪೌಡರ್ ಮಾಡಿದ್ರೆ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗೋದಿಲ್ಲ. ಇವಾಗ ನೋಡಿ, ಇದನ್ನು ತೆಗೆದು ಮತ್ತೆ ಇನ್ನು ಸ್ವಲ್ಪ ಉಳಿದಿತ್ತಲ್ಲ ಅದನ್ನು ಬೇರೆ ಮಿಕ್ಸಿ ಮಾಡಿಕೊಂಡು ರಫಾಗಿ ಮಾಡಿದ್ದೀನಿ. ಇವಾಗ ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೀವು ಕೈಯಿಂದ. ಅದಾದಮೇಲೆ ನೀವು ಮಿಕ್ಸಿಗೆ ಹಾಕಿದ್ರೆ ಎಲ್ಲವುದು ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ಮತ್ತೆ ಮಿಕ್ಸಿ ಮಾಡ್ಕೊಳ್ಳೋಣ. ಇದು ನಾನಿಲ್ಲಿ ಒಂದು ಜಾಮೂನ್ ಬೌಲ್ ಅಳತೆ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಒಂದು ಚಿಕ್ಕ ಗ್ಲಾಸ್ ಕೂಡ, ನಾನು ಏನು ಹೇಳಿದ್ನೋ ಅದೇ ಪ್ರಪೋರ್ಷನಲ್ಲಿ ಗ್ಲಾಸ್ ಇಟ್ಕೊಂಡು ಕೂಡ ಮಾಡ್ಕೋಬೋದು. ಕಾಫಿ ಗ್ಲಾಸು ಅಥವಾ ಅದಕ್ಕಿಂತ ಚಿಕ್ಕದು ಗ್ಲಾಸ್ ಇರುತ್ತಲ್ವ, ಒಂದು ಸಲ ನೀವು ಸ್ವಲ್ಪನೇ ಮಾಡ್ಕೊಂಡು ಟ್ರೈ ಮಾಡಿ, ನಿಮ್ಗಿಷ್ಟ ಆದರೆ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳಿ. ನಾನಿಲ್ಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಸೊ ಇವಾಗ ಪುಳಿಯೋಗರೆ ಪೌಡ್ರು ರೆಡಿ ಇದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಪೌಡ್ರು ಯೂಸ್ ಮಾಡಿಕೊಂಡು ಪುಳಿಯೋಗರೆ ಗೊಜ್ಜನ್ನ ಹೇಗೆ ಮಾಡೋದು, ಹಾಗೆ ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಏನು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಪುಳಿಯೋಗರೆನ ಕಲಸೋದು, ಅದು ಟೆಂಪಲ್ ಸ್ಟೈಲಲ್ಲಿ ಟೇಸ್ಟ್ ಬರೋದಕ್ಕೆ ಏನು ಹಾಕಬೇಕು ಅನ್ನೋದನ್ನು ಹೇಳ್ತೀನಿ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಖಂಡಿತ ನನ್ನ ವೀಡಿಯೋಸ್ನ ನೀವು ವಾಚ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ಶೇರ್ ಕೂಡ ಮಾಡಿ. ಈ ಪುಳಿಯೋಗರೆಗೆ ಹುಳಿ, ಖಾರ ಮತ್ತು ಸ್ಮೆಲ್ಲು, ಅರೋಮ ಪರ್ಫೆಕ್ಟಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಬ್ಬಗಳಲ್ಲಿ ಮಾಡ್ಬೋದು, ಅಥವಾ ನೀವು ಟ್ರಿಪ್ ಹೋಗುವಾಗ ಮಾಡ್ಕೊಂಡು ತೊಗೊಂಡೋಗ್ಬೋದು, ಇಲ್ಲ ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಹಾಕ್ಬೋದು. ಟೇಸ್ಟ್ ವೈಸ್ ಮಾತ್ರ ಆಸಮ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಕೂಡ ಮಾಡಿ. Thanks for watching.